ಹಿರಿಯ ಸಾಹಿತಿ SL Bhyrappa ಅವರ ಅಂತ್ಯಕ್ರಿಯೆ ಇಂದು ನಡೆಯಲಿದೆ. ನಿನ್ನೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಇಟ್ಟ ಬಳಿಕ ಮಧ್ಯಾಹ್ನ ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂತಿಮ ದರ್ಶನ ಬಳಿಕ ನಿನ್ನೆ ರಾತ್ರಿ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯ ಫ್ರೀಜರ್ನಲ್ಲಿ ಪಾರ್ಥಿವ ಶರೀರವನ್ನು ಇಡಲಾಗಿತ್ತು. ಇಂದು ಬೆಳಗ್ಗೆ 8 ಗಂಟೆಗೆ ಭೈರಪ್ಪ ನಿವಾಸಕ್ಕೆ ಪಾರ್ಥಿವ ಶರೀರ ರವಾನೆ ಮಾಡೋಕೆ ನಿರ್ಧಾರ ಮಾಡಿದ್ದು, ಕುವೆಂಪು ನಗರದ ಭೈರಪ್ಪ ಅವರ ನಿವಾಸದಲ್ಲಿ ಕುಟುಂಬಸ್ಥರು ಅಂತಿಮ ವಿಧಿವಿಧಾನ ನೆರವೇರಿಸಲಿದ್ದಾರೆ. ಆನಂತರ ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನ ಹರಿಶ್ಚಂದ್ರ ಘಾಟ್ನಲ್ಲಿ ಹಿಂದೂ ಸಂಪ್ರದಾಯದಂತೆ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಯಲಿದೆ. ಅಂತ್ಯಕ್ರಿಯೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ, ಯಡಿಯೂರಪ್ಪ, ಆರ್ ಅಶೋಕ್ ಸೇರಿ ಅನೇಕ ಗಣ್ಯರು ಭಾಗಿಯಾಗಲಿದ್ದಾರೆ.
ಕನ್ನಡ ಸಾರಸ್ವತ ಲೋಕದ ದಿಗ್ಗಜ SL ಭೈರಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮಹದೇವಪ್ಪ ಸರ್ ಅವರು ಇಲ್ಲಿ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯನ್ನು ಕೂಡ ಇದೆ. ಅವರಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂಥ ಸ್ಮಶಾನದಲ್ಲಿ ನೆರವೇರಿಸಲಾಗುತ್ತೆ. JSS ಹಾಸ್ಪಿಟಲ್ನಿಂದ ಅವರ ಮೃತದೇಹವನ್ನು ಅವರ ಮನೆಗೆ ತಂದು ಅಲ್ಲಿ ಕೂಡ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುತ್ತೆ. ತದನಂತರ ನೇರವಾಗಿ ಅಂತ್ಯಕ್ರಿಯೆಗೋಸ್ಕರ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಚಿತಾಗಾರಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ.
ದಿಗ್ಗಜರಲ್ಲಿ ತನ್ನದೇ ಆದ ಗುರುತನ್ನು ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥ ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಕ್ತಿತ್ವ, ಸಾಹಿತ್ಯ ಬರಹ, ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ. ತಮ್ಮನ್ನು ಒಳಗೊಂಡಂತೆ ಎಲ್ಲ ವಿಚಾರಗಳ, ವೈಚಾರಿಕತೆಗಳ, ಎಲ್ಲ ಸಂದರ್ಭಗಳ, ಎಲ್ಲ ವಸ್ತುಸ್ಥಿತಿಯ, ಎಲ್ಲ ಸತ್ಯಗಳನ್ನು ತಾವು ಒಳಗೊಂಡಂತೆ ಸಾಹಿತ್ಯ ರಚನೆ ಮಾಡಿದ್ದಾರೆ.
ಸಾಹಿತ್ಯ ಲೋಕದ ಮೇರು ಪರ್ವ SL Bhyrappa ಅವರು. ಅವರ ಕಾದಂಬರಿಗಳು, ಅವರ ಬರವಣಿಗೆಗಳು ಯುವ ಜನತೆಯಲ್ಲಿ ಓದುವ ದಿಕ್ಕನ್ನೇ ಬದಲಾಯಿಸಿದಂಥವ್ರು. ಅವರ ಕಾದಂಬರಿ ಈ ಸಿನಿಮಾಗಿ ಇಡೀ ಸಮಾಜದ ಬೇರನ್ನೇ ಅಲುಗಾಡಿಸಿದಂಥವ್ರು.
ಕನ್ನಡ ನಾಡಿನ ಸಾರಸ್ವತ ಲೋಕದ ದಿಗ್ಗಜ SL ಭೈರಪ್ಪನವರ ಪಾರ್ಥಿವ ಶರೀರಕ್ಕೆ ಪುಷ್ಪಾರ್ಚನೆ ಮಾಡಿ ಒಳ್ಳೆಯ ಸದ್ಗತಿಯನ್ನು ಕೊಡಲಿ ಅಂತಂತೇಳಿ ತಾಯಿ ರಾಜರಾಜೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿ, ಬಹುಶಃ SL ಭೈರಪ್ಪನವರು ಅವರ ಸಾಧನೆ, ಅವರ ಪುಸ್ತಕಗಳು ಪ್ರಸ್ತುತತೆ ಹೆಚ್ಚು. ಎಲ್ಲ ವಯಸ್ಸಿನವರನ್ನು ಕೂಡ ಅವರನ್ನು ಸಾರ್ಥಕತೆಯನ್ನು ಮೆರೆದಂಥವರು SL Bhyrappa.
ನಾಡಿನ ಹಿರಿಯ ಸಾಹಿತಿ ಕಾದಂಬರಿಕಾರ SL Bhyrappa ನಿಧನರಾಗಿದ್ದು ಇಂದು ಅಂತ್ಯಕ್ರಿಯೆ ನಡೆಯಲಿದೆ. ಆದರೆ ತಮ್ಮ ಅಂತ್ಯಕ್ರಿಯೆಯನ್ನ ಮಕ್ಕಳು ಮಾಡುವಂತಿಲ್ಲ ಅಂತ ಭೈರಪ್ಪನವರು ವಿಲ್ ಬರೆದಿಟ್ಟಿದ್ದಾರಂತೆ. ಇದಕ್ಕೆ ಪುಷ್ಟಿ ನೀಡುವಂತ will bond ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದರೆ ಈ ಬಗ್ಗೆ ಅವರ ಕುಟುಂಬಸ್ಥರು ಖಚಿತಪಡಿಸಿಲ್ಲ. ಅಂತಿಮ ದರ್ಶನಕ್ಕೆ ಬಂದಂತ ಫಣೀಶ್ ಎಂಬುವವರು ಭೈರಪ್ಪನವರ ವಿಲ್ನ ಪ್ರತಿಯನ್ನ ಪ್ರದರ್ಶಿಸಿದ್ರು. ಭೈರಪ್ಪನವರು ವಿಲ್ನಲ್ಲಿ ತಮ್ಮ ಮಕ್ಕಳಾದಂಥ ಉದಯ್ ಶಂಕರ್ ಮತ್ತು ರವಿಶಂಕರ್ ಅವರು ಅಂತ್ಯ ಸಂಸ್ಕಾರವನ್ನು ನಡೆಸುವಂತಿಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ದಾರಂತೆ.
ನಿನ್ನೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾಹಿತಿ SL Bhyrappa ಅವರ ಅಂತಿಮ ದರ್ಶನ ಪಡೆದ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ ಬಳಿಕ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಮೈಸೂರಿನಲ್ಲಿ ಭೈರಪ್ಪನವರ ಸ್ಮಾರಕ ನಿರ್ಮಾಣ ಮಾಡಲಾಗುತ್ತೆ ಅಂತ ಘೋಷಣೆ ಮಾಡಿದ್ರು. ಭೈರಪ್ಪ ನಿಧನದಿಂದ ಸಾಹಿತ್ಯ ಲೋಕ ಬಡವಾಗಿದೆ. ನಾನು ಅವರ ಕೆಲವು ಕಾದಂಬರಿಗಳನ್ನು ಓದಿದ್ದೀನಿ. ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಕಷ್ಟಪಟ್ಟು ಬೆಳೆದು ಬಂದವರು. ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಬೇಕಾಗಿತ್ತು ಅಂತ ಸಿಎಂ ಹೇಳಿದ್ದಾರೆ.
ಮೈಸೂರಿನಲ್ಲೇ ಸ್ಮಾರಕ ಮಾಡಲಿಕ್ಕೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ ಅಂತಕ್ಕಂಥ ಮಾತು ಇವತ್ತು ನಾನು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು, ಸರಸ್ವತಿ ಸಮ್ಮಾನ ಪ್ರಶಸ್ತಿ ಕೂಡ, ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದವು. ಅದರಲ್ಲಿ ಭಾಳ ಮುಖ್ಯವಾದವು ಇವು. ಜ್ಞಾನಪೀಠ ಪ್ರಶಸ್ತಿ ಸಿಗಲಿಲ್ಲ ಅಂತಕ್ಕಂಥ ನೋವು ಅವ್ರಿಗಿರಬೇಕು. ಅವರು ಯಾವ ಪ್ರಶಸ್ತಿಗಳನ್ನು ಬಯಸ್ತಾ ಇರಲಿಲ್ಲ. ಬಟ್ ನನ್ನ ಪ್ರಕಾರ ಜ್ಞಾನಪೀಠ ಪ್ರಶಸ್ತಿ ಸಿಗಬೇಕಾಗಿತ್ತು.
ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ತಡೆ ನೀಡಲಿಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಪರ ವಿರೋಧ ವಾದ ಆಲಿಸಿದ ಬಳಿಕ ತಡೆ ನೀಡಲಿಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ನಿರಾಕರಿಸಿದೆ. ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶ ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ನಿನ್ನೆ ಮಧ್ಯಂತರ ತಡೆ ನೀಡಲಿಕ್ಕೆ ನಿರಾಕರಿಸಿದೆ. ಜೊತೆಗೆ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೆಲವು ಷರತ್ತುಗಳನ್ನು ವಿಧಿಸಿದೆ. ದತ್ತಾಂಶವನ್ನು ಸರ್ಕಾರ ಸೇರಿದಂತೆ ಯಾರಿಗೂ ಬಹಿರಂಗ ಮಾಡಬಾರದು, ಜನರು ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿಯನ್ನು ಪಡೆಯಬೇಕು, ಮಾಹಿತಿ ನೀಡುವಂತೆ ಯಾವುದೇ ಒತ್ತಡ ಹಾಕಬಾರದು ಅನ್ನುವಂಥದ್ದು ಸೇರಿದಂತೆ ಹಲವು ಷರತ್ತನ್ನು ವಿಧಿಸಿದೆ.
ಸಮೀಕ್ಷೆ ತಡೆಗೆ ಹೈಕೋರ್ಟ್ ನಿರಾಕರಿಸಿದ ಬಳಿಕ ಮಾತನಾಡಿರುವಂತಹ ಹಿಂದುಳಿದ ವರ್ಗಗಳ ಆಯೋಗದ ಪರ ವಕೀಲ ರವಿವರ್ಮ ಕುಮಾರ್, ಹೈಕೋರ್ಟ್ ಮಧ್ಯಂತರ ತಡೆ ನೀಡೋಕೆ ನಿರಾಕರಿಸಿದೆ. ಈ ಮೂಲಕ ಸರ್ಕಾರ ಮತ್ತು ಹಿಂದುಳಿದ ವರ್ಗದ ಆಯೋಗದ ವಾದವನ್ನ ಎತ್ತಿ ಹಿಡಿದಂತಾಗಿದೆ. ಹೀಗಾಗಿ ಸಮೀಕ್ಷೆ ಯುದ್ಧೋಪಾದಿಯಲ್ಲಿ ನಡೆಯುತ್ತೆ ಅಂತ ಹೇಳಿದ್ರು. ಈ ಹಿಂದೆ ದೇವೇಗೌಡರು, ಎಸ್ಆರ್ ಬೊಮ್ಮಾಯಿ, ರಾಮಕೃಷ್ಣ ಹೆಗಡೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೂ ಕೂಡ ಸಮೀಕ್ಷೆ ಮಾಡಲಾಗಿತ್ತು. ನಾವು ಈ ಹಿಂದಿನ ಆಯೋಗಗಳ ಸಮೀಕ್ಷಾ ವರದಿಯನ್ನ ಉಲ್ಲೇಖ ಮಾಡಿದ್ವಿ. ಕೋರ್ಟ್ ಅದನ್ನ ಮಾನ್ಯ ಮಾಡಿದೆ ಅಂತ ಹೇಳಿದ್ರು.
ಬೊಮ್ಮಾಯಿ ಅವರು ಸೀನಿಯರ್ ಬೊಮ್ಮಾಯಿ. ಈಗ ನಡೀತಾ ಇರೋದು ಸಮೀಕ್ಷೆ ಅಲ್ಲ, ಅದು ಒಂದು ಸೆನ್ಸಸ್, ಗಣತಿ. It is A census. ಇದು ಸೆನ್ಸಸ್ಗಿನ್ನ ಭಿನ್ನ ಅಲ್ಲ ಅಂತ ಬಹಳ ಪ್ರಬಲವಾದ ವಾದ ಎತ್ತಿದ್ರು. ರಾಮಕೃಷ್ಣ ಹೆಗ್ಡೆ ಅವರು ಅಧಿಕಾರದಲ್ಲಿದ್ದಾಗ, ದೇವೇಗೌಡರು ಅಧಿಕಾರದಲ್ಲಿದ್ದಾಗ, ಬೊಮ್ಮಾಯಿ ಅವರು ಸೀನಿಯರ್ ಬೊಮ್ಮಾಯಿ ಅಧಿಕಾರದಲ್ಲಿದ್ದಾಗ ಆ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಏನಪ್ಪಾ ಅಂತಂದ್ರೆ, ಹೊಸದು ಇದು ವೆಂಕಟಸ್ವಾಮಿ ಆಯೋಗದ ವರದಿಯನ್ನು ತಿರಸ್ಕರಿಸಬೇಕು. ವೆಂಕಟಸ್ವಾಮಿ ಆಯೋಗ ಮೊಟ್ಟ ಮೊದಲ ಸಮೀಕ್ಷೆಯನ್ನು ಮಾಡಿದ ಆಯೋಗ, ಮನೆ ಮನೆಗೆ ಹೋಗಿ. ಹಾವನೂರು ಆಯೋಗ ಸಮೀಕ್ಷೆಯನ್ನು ಮಾಡಿತ್ತು, ಆದರೆ ಸ್ಯಾಂಪಲ್ ಸರ್ವೆ ಅದು. ಮತ್ತಿತರ 10-12 ಜಾತಿಗಳನ್ನು ಹೊಸದಾಗಿ ಸೇರಿಸಿದರು. ಈ ಎಲ್ಲ ಜಾತಿಗಳನ್ನು ಹಾವನೂರು ಆಯೋಗ ತಿರಸ್ಕರಿಸಿತ್ತು ಮಾಡಲಿಕ್ಕೆ.
ರಾಜ್ಯದಲ್ಲಿ ಜಾತಿ ಜನಗಣತಿ ಸಮೀಕ್ಷೆ ನಡೀತಾ ಇದೆ. ಇತ್ತ ಜಾತಿ ಜನಗಣತಿಯ ಸಮೀಕ್ಷೆಯ ಬಗ್ಗೆ ಖುದ್ದು ಮಾಹಿತಿ ಪಡೆಯಲಿಕ್ಕೆ ಸಿಎಂ ಸಿದ್ದರಾಮಯ್ಯ ಇಂದು ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಲಿದ್ದಾರೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಬೆಳಗ್ಗೆ 11:30ಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಂವಾದವನ್ನು ಮಾಡಲಿದ್ದಾರೆ. ನಿಗದಿ ಮಾಡಿರುವಂತಹ ಕಾಲ ಮಿತಿಯ ಒಳಗಾಗಿ ಸಮೀಕ್ಷೆ ಮುಗಿಸುವಂತೆ ಗಣತಿದಾರರಿಗೆ ಸಿಎಂ ಸೂಚನೆಯನ್ನು ಕೊಡಲಿದ್ದಾರೆ. ಇನ್ನು ಜಾತಿ ಜನಗಣತಿ ಸಮೀಕ್ಷೆ ನಡೆಸ್ತಾ ಇರುವಂತಹ ಶಿಕ್ಷಕರಿಗೆ ಸರ್ವರ್ ಸಮಸ್ಯೆ ದೊಡ್ಡ ತಲೆನೋವಾಗಿದೆ. ಸರ್ವರ್ ಸಮಸ್ಯೆ ಹಿನ್ನೆಲೆಯಲ್ಲಿ ಗದಗದ ಶಿರಹಟ್ಟಿಯಲ್ಲಿ ಶಿಕ್ಷಕರು ದೇವಸ್ಥಾನದಲ್ಲಿ ಕುಳಿತು ಸಮೀಕ್ಷೆಯನ್ನ ಮಾಡಲಾಗಿದೆ, ವಾಪಸ್ ಹೋಗಿದ್ದಾರೆ. ಇನ್ನು ಸುಗ್ನಹಳ್ಳಿ ಗ್ರಾಮದಲ್ಲಿ ಸಮೀಕ್ಷೆಗೆ ಬಂದಂತಹ ಶಿಕ್ಷಕರು ನೆಟ್ವರ್ಕ್ ಸಮಸ್ಯೆಯಿಂದ ಸರ್ವೆ ಮಾಡಲಾಗದೆ ದೇವಸ್ಥಾನದಲ್ಲಿ ಕುಳಿತು ವಾಪಸ್ಸಾಗಿದ್ದಾರೆ.
ದಿವಸ ಆತು ಈಗ ವರ್ಕ್ ಸ್ಟಾರ್ಟ್ ಆಗ್ಯಾವ. ಜಾತಿ ಸಮೀಕ್ಷೆ ನಡ್ಸಕತ್ತೈತಿ, 3 ದಿವಸ ಆತು ಈಗ ವರ್ಕ್ ಸ್ಟಾರ್ಟ್ ಆಗ್ಯಾವ. ಎಲ್ಲ ಶಾಲಾ ಶಿಕ್ಷಕರು ಅವರು ಗುರುಗಳೆಲ್ಲ ಮನೆ ಮನೆ ಅಡ್ಡಾಡ್ಕತ್ತಾರ. ನೆಟ್ವರ್ಕ್ ಸಮಸ್ಯೆ, ಆ್ಯಪ್ ಕೊಟ್ಟಾರ, ನೆಟ್ವರ್ಕ್ ಇಲ್ಲ, ಸರ್ವರ್ ಇಲ್ಲ, ಅವ್ರಿಗೆ ಭಾಳ ಸಮಸ್ಯೆ ಆಗೈತಿ. ಒಂದೇ ದಿವಸ ನಂಬರ್ ಅವ್ರು ಕರೆಕ್ಟಾಗಿ ನಂಬರ್ಗೆ ಮನೆ ಹುಡುಕ್ತಾರ, ಮನೆ ಸಿಗೋಲ್ಲ. ಭಾಳ ಅಂದ್ರೆ ಒಂದು ಎರಡು ಮಾಡಿರ್ಬೇಕು ಅವತ್ತು. ಒಂದೇ ದಿವಸ ಅಡ್ಡಾಡಕತ್ತಿದ್ರು ಅಷ್ಟ್ರು ಬಿ ಶಿಕ್ಷಕರು. ನಿನ್ನೇನೋ ಸರ್ವರ್ ಸಮಸ್ಯೆ, ನಾವು ಕೇಳಿದ್ವಿ, ಇಲ್ರಿ ಸರ್ವರ್ ಸಮಸ್ಯೆ ಅಂದ್ರೆ ನಮ್ದು ಒಂದು ಮನೆ ಇವತ್ತು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಸಂಬಂಧ ವೇಟ್ ಮಾಡ್ಕೊಂತ ಕುಂತೀವಿ. ಭಾಳ ಸಮಸ್ಯೆ ಐತಿ. ಇದನ್ನ ಒಟ್ಟು ಎಲ್ಲ ಸರ್ಕಾರದವರು ಒಟ್ಟು ಅದನ್ನು ನೆಟ್ವರ್ಕ್ ಸಮಸ್ಯೆ ಬಗೆಹರಿಸಿ ಫಾಸ್ಟಾಗಿ ಮಾಡೋಂಥ ಒಂದು ಸ್ವಲ್ಪ ಸರ್ವರ್ ಹೆಚ್ಚುವರಿ ಕೊಟ್ರೆ ಅನುಕೂಲ ಆಗುತ್ತೆ ಅವ್ರಿಗೆ.
ಬೆಳಿಗ್ಗೆ ನಾಷ್ಟಾ ಮಾಡ್ಲಾರ್ದಂಗೆ, ಚಹಾ ಕುಡಿಲಾರ್ದಂಗೆ ಜಲ್ದಿ ಮಾಡಿದರೆ ಸಾಕು. ಯಾಕಂದ್ರೆ ನಮ್ಗೆ ಸರ್ಕಾರ, ನಮ್ಮ ಇಲಾಖೆ 7ನೇ ತಾರೀಕು 10ನೇ ತಿಂಗಳ ಒಳಗಡೆನೇ ಈ ಸಮೀಕ್ಷೆ ಮಾಡಿ ಮುಗಿಸ್ರಿ ಅಂತ ಹೇಳಿದಾರೆ. ಈ ಥರ ಸಮಸ್ಯೆ ಆತಂತ ಹೇಳಿದ್ರೆ ನಮ್ಮ ಶಿಕ್ಷಕರ ಗೋಳನ್ನು ಕೇಳೋರು ಯಾರು? ಈಗಾಗಲೇ ನಮ್ಮ ಶಿಕ್ಷಕರ ಸಂಘಟನೆ ಅನೇಕ ಶಿಕ್ಷಕರು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಮುಖ ಕೂಡ ಎಲ್ಲರೂ ಏನು ಶಿಕ್ಷಕರು ಇಲ್ಲಿ ಗುಡಿ ಗುಂಡಾರಗಳಲ್ಲಿ ಕೂತ್ಕೊಂಡಿದ್ದಾರೆ ಅಂತೇಳಿ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ.
ಧರ್ಮಸ್ಥಳ ಬುರುಡೆ ಕೇಸ್ ಪ್ರಕರಣ ಸಂಬಂಧ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಿಸೋಕೆ ಕೋರ್ಟ್ಗೆ ಚಿನ್ನಯ್ಯನನ್ನ ಕರೆತರಲಾಗಿತ್ತು. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹೇಳಿಕೆ ದಾಖಲು ಮಾಡಿದ ಬಳಿಕ ಚಿನ್ನಯ್ಯನನ್ನ ಮತ್ತೆ ಶಿವಮೊಗ್ಗ ಜೈಲಿಗೆ ವಾಪಸ್ ಕರ್ಕೊಂಡು ಹೋಗಲಾಯಿತು. ನಿನ್ನೆ ಹೇಳಿಕೆ ಸಂಪೂರ್ಣ ಮುಗಿಯದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 27ಕ್ಕೆ ಮತ್ತೊಮ್ಮೆ ಹಾಜರುಪಡಿಸಿ ಉಳಿದ ಹೇಳಿಕೆ ದಾಖಲು ಮಾಡೋಕೆ ಕೋರ್ಟ್ ಆದೇಶ ನೀಡಿದೆ.
ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರ ಸಿಕ್ಕ ಪ್ರಕರಣದಲ್ಲಿ ಎರಡನೇ ಅಸ್ಥಿಪಂಜರದ ಗುರುತು ಪತ್ತೆಯಾಗಿದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಎಸ್ಐಟಿ ತಂಡ ನಡೆಸಿದಂಥ ಎರಡನೇ ಹಂತದ ಶೋಧದಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು. ಮೊದಲ ಅಸ್ಥಿಪಂಜರದ ಗುರುತು ಸಿಕ್ಕಿತ್ತು. ಇದೀಗ ಎರಡನೇ ಅಸ್ಥಿಪಂಜರದ ಗುರುತು ಪತ್ತೆಯಾಗಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ನಿವಾಸಿ ಆದಿಶೇಷ ನಾರಾಯಣ ಎಂಬುವರ ಅಸ್ಥಿಪಂಜರ ಅಂತ ಹೇಳಲಾಗಿದೆ. ಶೋಧ ಸಂದರ್ಭದಲ್ಲಿ ಆದಿಶೇಷ ನಾರಾಯಣರ ಡಿಎಲ್ ಪತ್ತೆಯಾಗಿತ್ತು. ಆ ಬಳಿಕ ಎಸ್ಐಟಿ ಕುಟುಂಬ ಸದಸ್ಯರನ್ನ ಸಂಪರ್ಕವನ್ನು ಮಾಡಿತ್ತು. ಎಸ್ಐಟಿ ಕರೆ ಹಿನ್ನೆಲೆಯಲ್ಲಿ ಕಚೇರಿಗೆ ಆಗಮಿಸಿದಂಥ ಆದಿಶೇಷ ನಾರಾಯಣ ಅವರ ಕುಟುಂಬ ಸದಸ್ಯರ ಬಳಿ ಮಾಹಿತಿಯನ್ನು ಪಡ್ಕೊಳ್ಳಲಾಗಿದೆ.